ಆಸೆಗಳ ಲೋಕದಲ್ಲಿ ಕತೆಗಳ ಬರೆದಂತ ಜೀವನದ ಪುಟಗಳಲ್ಲಿ ವ್ಯಥೆಗಳು ಬೆರೆತಂತ ಬದುಕೇ ಒಂದು ಕಾವ್ಯ.
ಅಜ್ಜಿ ಏನ್ ಬಿಟ್ರು ಕೋಲ್ ಬಿಟ್ಟಿಲ್ಲ ನೋಡಿ.
ಅಜ್ಜಿ ಏನಪ್ಪಾ?
ಓಸಿ ದೊಣ್ಣೆ ಕೊಡಿ.
ಮಗ.
ಬೇಡ, ನೀನ್ ಇದನ್ನ ಇಟ್ಕೊಂಡು ಡಬಲ್ ಮೀನಿಂಗ್ ಮಾಡೋದು.
ಅಜ್ಜಿ ನಿಮ್ಮನ್ನ ನಿಂಗೆ ಹೆಂಗ್ ಗೊತ್ತಾಯ್ಕಿಲ್ವಾ? ಇಷ್ಟ ಅನ್ನ ಹಾಕ್ತೀಯ ಅಂತ ನಿನ್ನ ನಮ್ಮನ್ನ ಅಂತ ಮಾತಾಡ್ತೀಯ.
ಅಜ್ಜಿ ನಿಮ್ಮನ್ನ ಕರ್ಕೊಂಡು ಹೋಗ್ ಬಂದ್ರು ಅಂತ ಹೇಳಿದೆ ಅಜ್ಜಿ.
ಯಾಕಜ್ಜಿ ಏನಾಯ್ತು?
ಅಲ್ಲ ಕಣಪ್ಪ, ನನಗೆ ವಯಸ್ಸಾಗದೆ ಅನ್ನೋದು ನೋಡ್ದೆ ಇವ್ರ ಜೊತೆ ಹೋಗುವಂತ ಐತೆ.
ಹಂಗಳಿಲ್ಲ ಅಜ್ಜಿ, ಅವರು ನಿನ್ನ ಮೊಮ್ಮಕ್ಕಳ ತರ ನಿನ್ನ ದತ್ತು ತಗೊಳಕ್ ಬಂದವ್ರೆ.
ಅಲ್ಲ, ಇವ್ರು ನೋಡಿದ್ರೆ ಒಳ್ಳೆ ತರ ಕಾಣಿಸಿಕ್ಕಿಲ್ಲ, ಅರ್ಧ ದಾರಿಲಿ ಕೈ ಬಿಟ್ಬಿಟ್ರೆ.
ಡಬಲ್ ಮೀನಿಂಗ್ ಏನಾರ ಮಾತಾಡೋ ಸಿಗ್ದಾಕ್ಬಿಡ್ತೀನಿ ಇವತ್ತು.
ಸರಿ ಬೋಡಪ್ಪ, ನನ್ಗೆ ಹೆಂಗ್ ಬೈತಿದ್ದೆ? ನನ್ಕಿಂತ ಹೆಚ್ಚಾಗಿ ಡಬಲ್ ಮೀನಿಂಗ್ ಮಾಡೋದ್ ನಮ್ ಚಂದು ಡಾರ್ಲಿಂಗ್.
ನಾವ್ ನಿನ್ನ ದತ್ತು ತಗೊಂಡಿದೀವಿ.
ಹೌದಾ?
ನಮ್ಮ ಮನೆಗೆ ಹೋಗೋಣ.
ಸರಿ.
ನಮ್ಮ ಅಜ್ಜಿನ ಒಂಚೂರು ಹುಷಾರಾಗಿ ನೋಡ್ಕೊಳ್ಳಿ ಸರ್.
ಆಯ್ತಾಯ್ತಾಯ್ತು ಸರ್, ಬರ್ತೀನಿ.
ಬದುಕೇ ಒಂದು
ಅಜಯ್, ಅಂದಂಗೆ ನಿನ್ ಗಂಡಂದ್ರು?
ನನ್ಗೆ ಗಂಡಂದ್ರು ಒಬ್ರಲ್ಲ ಕಣಪ್ಪ.
ಮತ್ ಯಾರು?
ಮತ್ತೆ ಇಬ್ರು. ಯಾರು? ಒಬ್ರು ಶಿವಧ್ವಜ, ಇನ್ನೊಬ್ರು ಪ್ರಶಾಂತ್ ರೈ.
ಅಜ್ಜಿ ನಿನ್ ಹೆಸ್ರೇನು?
ನನ್ನ ಹೆಸರು ಲೈಮ್ ಲೈಟು.
ಓ, ಸರಿಯಾಗಿ ಪ್ರೊಡಕ್ಷನ್ ಮಾಡಿರ್ತೀಯ ಬಿಡು. ಅಂದಂಗೆ ನಿನ್ ಗಂಡಂದ್ರು ಬಿಟ್ಟು ಹೋದ್ರಾ?
ಏ ಅವ್ರೇನ್ ಬಿಟ್ನಿಲ್ಲ, ಮತ್ತೆ ನಾನೇ ಬಿಟ್ಬಿಟ್ಟೆ.
ಮತ್ತೆ ಯಾಕೆ?
ಯಾಕೆ? ಅಯ್ಯೋ, ಫಸ್ಟ್ ನೈಟ್ ಅಲ್ಲಿ ಸ್ಕ್ರಿಪ್ಟ್ ಓದು ಸ್ಕ್ರಿಪ್ಟ್ ಓದು ಅಂತಾರೆ. ನನ್ಗೆ ಅದಕ್ಕೆ ಬೇಜಾರಾಗ್ಬಿಟ್ಟಿ ಅವ್ರ ಸವಸನೆ ಬೇಡ ಅಂತ ಡೈವರ್ಸ್ ಕೊಟ್ಬಿಟ್ಟೆ, ವೃದ್ಧಾಶ್ರಮಕ್ಕೆ ಸೇರ್ಕೊಬಿಟ್ಟೆ.
ಹಾ ಹಾ ಅಲ್ಲ ಅಜ್ಜಿ, ಅವ್ರು ಯಾವಾಗಾದ್ರೂ ನಿಂಗ್ ಸಿಗ್ತಾರ?
ಅಯ್ಯಯ್ಯೋ. ಅಯ್ಯೋ ಬರ್ತಾರ ಅವಾಗ ಅವಾಗ, ವಾರಕ್ಕೊಂದ್ಸಲ ಶೂಟಿಂಗ್ ಇದ್ದಾಗ.
ಹಾ.
ನಾನೇನ್ ಮಾತಾಡ್ಸಪ್ಪ? ಯಾಕೆ? ಏ ಅವ್ರ ಜೊತೆ ಏನ್ ಮಾತಾಡಿ? ಅವ್ರೇನ್ ಸ್ಕಿಟ್ ನೋಡಕ್ ಬರ್ತಾರ? ಮತ್ತೆ ಡಬಲ್ ಮೀನಿಂಗ್ ಎಲ್ಲ ಅದೇ, ಯಾರ್ ಮಾಡ್ತಾವ್ರೇನ್ ನೋಡಕ್ ಬರ್ತಾರೆ. ನಾನೇನ್ ತಲೆ ಕೆಡ್ಸ್ಕೊಳಿಕ್ಕಿಲ್ಲ. ಅವು ಒಟ್ಟು
ಒಟ್ಟು ತಲೆ ಹರಟೆಗಳ. ಓಹೋ,
ನಡ್ರಿ ಹೋಗ.
ಆಯ್ತು, ನಡಿ ನಡಿ.
ನಡಿ ನಡಿ ನಡಿ.
ಆ, ಇಷ್ಟೊಂದ್ ಭಾರವಾಗಿರೋದು ಇಟ್ಕೊಳಕ್ ಆಯ್ತದೆ ನನ್
ಏನು?
ಆಯ್ತು, ಕೊಡು, ನನ್ ಕೈ ಕೊಡು.
ಆಯ್ತ್ ಆಯ್ತ್, ಮೆತ್ತೆ ಮೆತ್ತಗ್ ಬಾ. ಏನು?
ಕಲ್ಲದೆ ಬೇಡ.
ಸರಿಯಾಗಿ ಮುದ್ಕಿ ಕಲ್ಲ.
ಆ. ಆ.